ನಮಸ್ಕಾರ ವೀಕ್ಷಕರೇ, ನಮ್ಮ ಅಖಂಡ ಭವ್ಯ ಭಾರತದ ಬಗ್ಗೆ ತಮಗೆಷ್ಟು ಮಾಹಿತಿ ಗೊತ್ತು? ಭಾರತ ದೇಶದಲ್ಲಿರುವ ಒಟ್ಟಾರೆ ರಾಜ್ಯಗಳ ಸಂಖ್ಯೆಗಳೆಷ್ಟು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟು? ಕೇಂದ್ರಾಡಳಿತ ಪ್ರದೇಶಗಳು ಎಂದರೇನು? ಈ ವಿಡಿಯೋದಲ್ಲಿ ಸವಿಸ್ತಾರವಾಗಿ ತಿಳಿಸಿಕೊಡುವ ಪ್ರಯತ್ನ ಮಾಡಲಿದ್ದೇವೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ಭಾರತ ದೇಶವು ದಕ್ಷಿಣ ಏಷ್ಯಾದ ದೇಶವಾಗಿದ್ದು ತನ್ನದೇ ಆದ ಇತಿಹಾಸ, ಸಂಸ್ಕೃತಿ, ವಿವಿಧ ಭಾಷೆಗಳನ್ನು ಒಳಗೊಂಡಂತಹ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವಂತಹ ಮಹಾನ್ ರಾಷ್ಟ್ರ. ಇನ್ನು ಜನಸಂಖ್ಯೆ ವಿಚಾರಕ್ಕೆ ಬಂದರೆ ವಿಶ್ವದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯಾ ಸಂಪನ್ಮೂಲ ಹೊಂದಿರುವ ದೇಶ. ಭವ್ಯ ಭಾರತದ ಜವಾಬ್ದಾರಿಯುತ ನಾಗರಿಕರಾಗಿ ದೇಶದ ಸಂಸ್ಕೃತಿ, ಪರಂಪರೆ, ಭಾರತ ದೇಶದಲ್ಲಿರುವ ಒಟ್ಟು ರಾಜ್ಯಗಳು ಎಷ್ಟು ಮತ್ತು ಆ ರಾಜ್ಯದ ರಾಜಧಾನಿ ಯಾವುದೆಂದು ತಿಳಿದುಕೊಂಡಿರುವುದು ತುಂಬ ಅವಶ್ಯಕ. ನಮ್ಮ ಭಾರತ ದೇಶವು ವಿಶ್ವದ ಏಳನೇ ಅತಿದೊಡ್ಡ ದೇಶ. ಭಾರತವು ಸಂಸದೀಯ ರೂಪದ ಸರ್ಕಾರದಿಂದ ಆಡಳಿತ ನಡೆಸುತ್ತಿರುವುದು ಮತ್ತು ಸಂವಿಧಾನ ಆಜ್ಞಾಪಾಲಕ ರೀತಿಯಂತೆ ಕರ್ತವ್ಯ ನಿರ್ವಹಿಸುತ್ತಿರುವುದು ನಮಗೆಲ್ಲ ಗೊತ್ತಿರುವ ವಿಷಯವೇ. ಏಕೆಂದರೆ ಇಷ್ಟು ದೊಡ್ಡ ದೇಶವನ್ನು ಒಂದು ಆಡಳಿತ ಕೇಂದ್ರದಿಂದ ನಿರ್ವಹಿಸುವುದು ಕಷ್ಟ ಸಾಧ್ಯವೇ ಸರಿ. ಆದ್ದರಿಂದ ಅಖಂಡ ಭಾರತವು ದಿಕ್ಕುಗಳಿಗನುಸಾರವಾಗಿ ರಾಜ್ಯಗಳನ್ನು ಹಂಚಿಕೊಂಡಿದೆ. ಅವುಗಳೆಂದರೆ ಈಶಾನ್ಯ ಭಾರತ, ದಕ್ಷಿಣ ಭಾರತ, ಉತ್ತರ ಭಾರತ, ಮಧ್ಯ, ಪೂರ್ವ ಮತ್ತು ಪಶ್ಚಿಮ ಭಾರತ. ಭಾರತ ದೇಶವು ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿದೆ. ಅವುಗಳ್ಯಾವುವೆಂದು ನೋಡೋಣ ಬನ್ನಿ. ಅರುಣಾಚಲ ಪ್ರದೇಶ, ರಾಜಧಾನಿ ಇಟಾನಗರ, ಜಿಲ್ಲೆಗಳು ಇಪ್ಪತ್ತಾರು, ವಿಸ್ತೀರ್ಣ ಎಂಬತ್ತ್ಮೂರು ಸಾವಿರದ ಏಳ್ನೂರ ನಲವತ್ತ್ಮೂರು ಚದರ ಕಿಲೋಮೀಟರ್ಗಳು. ಆಂಧ್ರ ಪ್ರದೇಶ, ರಾಜಧಾನಿ ಅಮರಾವತಿ, ಜಿಲ್ಲೆಗಳು ಇಪ್ಪತ್ತಾರು, ವಿಸ್ತೀರ್ಣ ಒಂದು ಲಕ್ಷದ ಅರವತ್ತು ಸಾವಿರದ ಇನ್ನೂರ ಐದು ಚದರ ಕಿಲೋಮೀಟರ್ಗಳು. ಅಸ್ಸಾಂ, ರಾಜಧಾನಿ ದಿಸ್ಪುರ್, ಜಿಲ್ಲೆಗಳು ಮೂವತ್ತೈದು, ವಿಸ್ತೀರ್ಣ ಎಪ್ಪತ್ತೆಂಟು ಸಾವಿರದ ನಾನ್ನೂರ ಮೂವತ್ತೆಂಟು ಚದರ ಕಿಲೋಮೀಟರ್ಗಳು. ಬಿಹಾರ, ರಾಜಧಾನಿ ಪಾಟ್ನಾ, ಜಿಲ್ಲೆಗಳು ಮೂವತ್ತೆಂಟು, ವಿಸ್ತೀರ್ಣ ತೊಂಬತ್ನಾಲ್ಕು ಸಾವಿರದ ನೂರ ಅರವತ್ತ್ಮೂರು ಚದುರ ಕಿಲೋಮೀಟರ್ಗಳು. ಛತ್ತೀಸ್ಗಢ, ರಾಜಧಾನಿ ರಾಯ್ಪುರ, ಜಿಲ್ಲೆಗಳು ಮೂವತ್ತ್ಮೂರು, ವಿಸ್ತೀರ್ಣ ಒಂದು ಲಕ್ಷದ ಮೂವತ್ತೈದು ಸಾವಿರದ ನೂರ ತೊಂಬತ್ನಾಲ್ಕು ಚದರ ಕಿಲೋಮೀಟರ್ಗಳು.
ಗೋವಾ, ರಾಜಧಾನಿ ಪಣಜಿ, ಜಿಲ್ಲೆಗಳು ಎರಡು, ವಿಸ್ತೀರ್ಣ ಮೂರು ಸಾವಿರದ ಏಳ್ನೂರ ಎರಡು ಚದುರ ಕಿಲೋಮೀಟರ್ಗಳು. ಗುಜರಾತ್, ರಾಜಧಾನಿ ಗಾಂಧಿನಗರ, ಜಿಲ್ಲೆಗಳು ಮೂವತ್ತ್ಮೂರು, ವಿಸ್ತೀರ್ಣ ಒಂದು ಲಕ್ಷದ ತೊಂಬತ್ತಾರು ಸಾವಿರದ ಇಪ್ಪತ್ನಾಲ್ಕು ಚದುರ ಕಿಲೋಮೀಟರ್ಗಳು. ಹರಿಯಾಣ, ರಾಜಧಾನಿ ಚಂಡೀಗಢ, ಜಿಲ್ಲೆಗಳು ಇಪ್ಪತ್ತೆರಡು, ವಿಸ್ತೀರ್ಣ ನಲವತ್ತ್ನಾಲ್ಕು ಸಾವಿರದ ಇನ್ನೂರ ಹನ್ನೆರಡು ಚದುರ ಕಿಲೋಮೀಟರ್ಗಳು. ಹಿಮಾಚಲ ಪ್ರದೇಶ, ರಾಜಧಾನಿ ಶಿಮ್ಲಾ, ಜಿಲ್ಲೆಗಳು ಹನ್ನೆರಡು, ವಿಸ್ತೀರ್ಣ ಐವತ್ತೈದು ಸಾವಿರದ ಆರುನೂರ ಐವತ್ತೆಂಟು ಚದುರ ಕಿಲೋಮೀಟರ್ಗಳು. ಜಾರ್ಖಂಡ್, ರಾಜಧಾನಿ ರಾಂಚಿ, ಜಿಲ್ಲೆಗಳು ಇಪ್ಪತ್ನಾಲ್ಕು, ವಿಸ್ತೀರ್ಣ ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಹದಿನಾಲ್ಕು ಚದುರ ಕಿಲೋಮೀಟರ್ಗಳು. ಕರ್ನಾಟಕ, ರಾಜಧಾನಿ ಬೆಂಗಳೂರು, ಜಿಲ್ಲೆಗಳು ಮೂವತ್ತೊಂದು, ವಿಸ್ತೀರ್ಣ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದುರ ಕಿಲೋಮೀಟರ್ಗಳು. ಕೇರಳ, ರಾಜಧಾನಿ ತಿರುವನಂತಪುರ, ಜಿಲ್ಲೆಗಳು ಹದಿನಾಲ್ಕು, ವಿಸ್ತೀರ್ಣ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತ್ಮೂರು ಚದುರ ಕಿಲೋಮೀಟರ್ಗಳು. ಮಧ್ಯಪ್ರದೇಶ, ರಾಜಧಾನಿ ಭೋಪಾಲ್, ಜಿಲ್ಲೆಗಳು ಐವತ್ತೆರಡು, ವಿಸ್ತೀರ್ಣ ಮೂರು ಲಕ್ಷದ ಎಂಟು ಸಾವಿರದ ಇನ್ನೂರ ನಲವತ್ತೈದು ಚದುರ ಕಿಲೋಮೀಟರ್ಗಳು. ಮಹಾರಾಷ್ಟ್ರ, ರಾಜಧಾನಿ ಮುಂಬೈ, ಜಿಲ್ಲೆಗಳು ಮೂವತ್ತಾರು, ವಿಸ್ತೀರ್ಣ ಮೂರು ಲಕ್ಷದ ಏಳು ಸಾವಿರದ ಆರುನೂರ ತೊಂಬತ್ತು ಚದುರ ಕಿಲೋಮೀಟರ್ಗಳು. ಮಣಿಪುರ, ರಾಜಧಾನಿ ಇಂಫಾಲ್, ಜಿಲ್ಲೆಗಳು ಹದಿನಾರು, ವಿಸ್ತೀರ್ಣ ಇಪ್ಪತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತೇಳು ಚದುರ ಕಿಲೋಮೀಟರ್ಗಳು. ಮೇಘಾಲಯ, ರಾಜಧಾನಿ ಶಿಲ್ಲಾಂಗ್, ಜಿಲ್ಲೆಗಳು ಹನ್ನೆರಡು, ವಿಸ್ತೀರ್ಣ ಇಪ್ಪತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತು ಚದುರ ಕಿಲೋಮೀಟರ್ಗಳು. ಮಿಜೋರಾಂ, ರಾಜಧಾನಿ ಐಜ್ವಾಲ್, ಜಿಲ್ಲೆಗಳು ಹನ್ನೊಂದು, ವಿಸ್ತೀರ್ಣ ಇಪ್ಪತ್ತೊಂದು ಸಾವಿರದ ಎಂಬತ್ತೊಂದು ಚದುರ ಕಿಲೋಮೀಟರ್ಗಳು. ನಾಗಾಲ್ಯಾಂಡ್, ರಾಜಧಾನಿ ಕೊಹಿಮಾ, ಜಿಲ್ಲೆಗಳು ಹದಿನಾರು, ವಿಸ್ತೀರ್ಣ ಹದಿನಾರು ಸಾವಿರದ ಐನೂರ ಎಪ್ಪತ್ತೊಂಬತ್ತು ಚದುರ ಕಿಲೋಮೀಟರ್ಗಳು.
ಒಡಿಶಾ, ರಾಜಧಾನಿ ಭುವನೇಶ್ವರ, ಜಿಲ್ಲೆಗಳು ಮೂವತ್ತು, ವಿಸ್ತೀರ್ಣ ಒಂದು ಲಕ್ಷದ ಐವತ್ತೈದು ಸಾವಿರದ ಏಳ್ನೂರ ಏಳು ಚದುರ ಕಿಲೋಮೀಟರ್ಗಳು. ಪಂಜಾಬ್, ರಾಜಧಾನಿ ಚಂಡೀಗಢ, ಜಿಲ್ಲೆಗಳು ಇಪ್ಪತ್ತ್ಮೂರು, ವಿಸ್ತೀರ್ಣ ಐವತ್ತು ಸಾವಿರದ ಮುನ್ನೂರ ಅರವತ್ತೆರಡು ಚದುರ ಕಿಲೋಮೀಟರ್ಗಳು. ರಾಜಸ್ಥಾನ, ರಾಜಧಾನಿ ಜೈಪುರ, ಜಿಲ್ಲೆಗಳು ಮೂವತ್ತ್ಮೂರು, ವಿಸ್ತೀರ್ಣ ಮೂರು ಲಕ್ಷದ ನಲವತ್ತೆರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಚದುರ ಕಿಲೋಮೀಟರ್ಗಳು. ಸಿಕ್ಕಿಂ, ರಾಜಧಾನಿ ಗ್ಯಾಂಗ್ಟಾಕ್, ಜಿಲ್ಲೆಗಳು ಆರು, ವಿಸ್ತೀರ್ಣ ಏಳು ಸಾವಿರದ ತೊಂಬತ್ತಾರು ಚದುರ ಕಿಲೋಮೀಟರ್ಗಳು. ತಮಿಳುನಾಡು, ರಾಜಧಾನಿ ಚೆನ್ನೈ, ಜಿಲ್ಲೆಗಳು ಮೂವತ್ತೆಂಟು, ವಿಸ್ತೀರ್ಣ ಒಂದು ಲಕ್ಷದ ಮೂವತ್ತು ಸಾವಿರದ ಐವತ್ತೆಂಟು ಚದುರ ಕಿಲೋಮೀಟರ್ಗಳು. ತೆಲಂಗಾಣ, ರಾಜಧಾನಿ ಹೈದರಾಬಾದ್, ಜಿಲ್ಲೆಗಳು ಮೂವತ್ತ್ಮೂರು, ವಿಸ್ತೀರ್ಣ ಒಂದು ಲಕ್ಷದ ಹನ್ನೆರಡು ಸಾವಿರದ ಎಪ್ಪತ್ತೇಳು ಚದುರ ಕಿಲೋಮೀಟರ್ಗಳು. ತ್ರಿಪುರಾ, ರಾಜಧಾನಿ ಅಗರ್ತಲಾ, ಜಿಲ್ಲೆಗಳು ಎಂಟು, ವಿಸ್ತೀರ್ಣ ಹತ್ತು ಸಾವಿರದ ನಾನ್ನೂರ ತೊಂಬತ್ತೊಂದು ಚದುರ ಕಿಲೋಮೀಟರ್ಗಳು. ಉತ್ತರ ಪ್ರದೇಶ, ರಾಜಧಾನಿ ಲಕ್ನೋ, ಜಿಲ್ಲೆಗಳು ಎಪ್ಪತ್ತೈದು, ವಿಸ್ತೀರ್ಣ ಎರಡು ಲಕ್ಷದ ನಲವತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಚದುರ ಕಿಲೋಮೀಟರ್ಗಳು. ಉತ್ತರಾಖಂಡ, ರಾಜಧಾನಿ ಡೆಹ್ರಾಡೂನ್, ಜಿಲ್ಲೆಗಳು ಹದಿಮೂರು, ವಿಸ್ತೀರ್ಣ ಐವತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತ್ಮೂರು ಚದುರ ಕಿಲೋಮೀಟರ್ಗಳು. ಪಶ್ಚಿಮ ಬಂಗಾಳ, ರಾಜಧಾನಿ ಕೋಲ್ಕತ್ತಾ, ಜಿಲ್ಲೆಗಳು ಇಪ್ಪತ್ತ್ಮೂರು, ವಿಸ್ತೀರ್ಣ ಎಂಬತ್ತೆಂಟು ಸಾವಿರದ ಏಳ್ನೂರ ಐವತ್ತೆರಡು ಚದುರ ಕಿಲೋಮೀಟರ್ಗಳು. ಇಪ್ಪತ್ತೆಂಟು ರಾಜ್ಯಗಳ ಬಗ್ಗೆ ಮಾಹಿತಿ ತಿಳಿದುಕೊಂಡ್ವಿ. ಈಗ ಕೇಂದ್ರಾಡಳಿತ ಪ್ರದೇಶಗಳು ಯಾವುವು ಎಂದು ನೋಡೋಣ. ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತರಿಂದ ಭಾರತವು ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿದೆ. ಭಾರತದ ರಾಜ್ಯಗಳು ತಮ್ಮದೇ ಆದ ಚುನಾಯಿತ ಸರ್ಕಾರದಿಂದ ಸ್ವತಂತ್ರ ಆಡಳಿತ ನಡೆಸುತ್ತವೆ. ಜನರಿಂದ ಆಯ್ಕೆಯಾದಂತಹ ಸದಸ್ಯರಿಂದ ಮುಖ್ಯಮಂತ್ರಿಯನ್ನು ಚುನಾಯಿಸಿ ಆಯ್ಕೆ ಮಾಡಿ ಆಡಳಿತ ನಡೆಸುವ ಸರ್ಕಾರ. ಇಲ್ಲಿನ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿಯೇ ರಾಜ್ಯದ ಆಡಳಿತ ಯಂತ್ರದ ಮುಖ್ಯಸ್ಥರಾಗಿರ್ತಾರೆ.
ಆದರೆ ಕೇಂದ್ರಾಡಳಿತ ಪ್ರದೇಶಗಳು ಕೇಂದ್ರ ಸರ್ಕಾರದಿಂದ ನಿಯಂತ್ರಣಕ್ಕೆ ಬರುವಷ್ಟು ಸ್ವತಃ ಕೇಂದ್ರ ಸರ್ಕಾರವೇ ನಿರ್ವಹಿಸುವ ಘಟಕಗಳಾಗಿವೆ. ದೇಶದ ರಾಷ್ಟ್ರಪತಿಗಳು ಕಾರ್ಯನಿರ್ವಾಹಕ ಮುಖ್ಯಸ್ಥರಂತೆ ಆಡಳಿತ ನಡೆಸುತ್ತಾರೆ ಮತ್ತು ದೆಹಲಿ, ಪುದುಚೇರಿ ಮತ್ತು ಕಾಶ್ಮೀರದಲ್ಲಿ ತಮ್ಮದೇ ಆದ ಶಾಸಕಾಂಗ ಸರ್ಕಾರಗಳನ್ನು ಹೊಂದಿರುವ ಕಾರಣ ಈ ಪ್ರದೇಶಗಳನ್ನು ಹೊರತುಪಡಿಸಿ ಉಳಿದ ಪ್ರದೇಶಗಳನ್ನು ರಾಷ್ಟ್ರಪತಿಗಳಿಂದ ನೇಮಕಗೊಂಡ ಲೆಫ್ಟಿನೆಂಟ್ ಗವರ್ನರ್ ಆಡಳಿತ ನಡೆಸುತ್ತಾರೆ. ಹಾಗಾದರೆ ಭಾರತ ದೇಶದ ಒಟ್ಟಾರೆ ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಯಾವುವು, ಅವುಗಳ ರಾಜಧಾನಿ ಯಾವುವು ಮತ್ತು ಆ ಪ್ರದೇಶಗಳ ಒಟ್ಟಾರೆ ವಿಸ್ತೀರ್ಣದ ಮಾಹಿತಿ ತಿಳಿಯೋಣ. ಲಡಾಖ್ ರಾಜಧಾನಿ ಲೇಹ್, ಜಿಲ್ಲೆಗಳು ಎರಡು, ವಿಸ್ತೀರ್ಣ ಐವತ್ತೊಂಬತ್ತು ಸಾವಿರದ ನೂರ ನಲವತ್ತಾರು ಚದುರ ಕಿಲೋಮೀಟರ್ಗಳು. ಜಮ್ಮು ಮತ್ತು ಕಾಶ್ಮೀರ ರಾಜಧಾನಿ ಜಮ್ಮು ಮತ್ತು ಶ್ರೀನಗರ, ಜಿಲ್ಲೆಗಳು ಇಪ್ಪತ್ತು, ವಿಸ್ತೀರ್ಣ ನಲವತ್ತೆರಡು ಸಾವಿರದ ಇನ್ನೂರ ನಲವತ್ತೊಂದು ಚದುರ ಕಿಲೋಮೀಟರ್ಗಳು. ಪುದುಚೇರಿ ರಾಜಧಾನಿ ಪುದುಚೇರಿ, ಜಿಲ್ಲೆಗಳು ನಾಲ್ಕು, ವಿಸ್ತೀರ್ಣ ನಾನ್ನೂರ ಎಂಬತ್ತ್ಮೂರು ಚದುರ ಕಿಲೋಮೀಟರ್ಗಳು. ಲಕ್ಷದ್ವೀಪ ರಾಜಧಾನಿ ಕವರಟ್ಟಿ, ಜಿಲ್ಲೆಗಳು ಒಂದು, ವಿಸ್ತೀರ್ಣ ಮೂವತ್ತೆರಡು ಚದುರ ಕಿಲೋಮೀಟರ್ಗಳು. ದೆಹಲಿ ರಾಜಧಾನಿ ನವದೆಹಲಿ, ಜಿಲ್ಲೆಗಳು ಹನ್ನೊಂದು, ವಿಸ್ತೀರ್ಣ ಒಂದು ಸಾವಿರದ ನಾನ್ನೂರ ಎಂಬತ್ತ್ಮೂರು ಚದುರ ಕಿಲೋಮೀಟರ್ಗಳು. ಚಂಡೀಗಢ ರಾಜಧಾನಿ ಚಂಡೀಗಢ, ಜಿಲ್ಲೆಗಳು ಒಂದು, ವಿಸ್ತೀರ್ಣ ನೂರ ಹದಿನಾಲ್ಕು ಚದುರ ಕಿಲೋಮೀಟರ್ಗಳು. ದಾದ್ರಾ ಮತ್ತು ನಗರ ಹವೇಲಿ ಮತ್ತು ದಮನ್ ಮತ್ತು ದಿಯು ರಾಜಧಾನಿ ದಮನ್, ಜಿಲ್ಲೆಗಳು ಮೂರು, ವಿಸ್ತೀರ್ಣ ಆರುನೂರ ಮೂರು ಚದುರ ಕಿಲೋಮೀಟರ್ಗಳು. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ರಾಜಧಾನಿ ಪೋರ್ಟ್ ಬ್ಲೇರ್, ಜಿಲ್ಲೆಗಳು ಮೂರು, ವಿಸ್ತೀರ್ಣ ಎಂಟು ಸಾವಿರದ ಇನ್ನೂರ ನಲವತ್ತೊಂಬತ್ತು ಚದುರ ಕಿಲೋಮೀಟರ್ಗಳು.
ವೀಕ್ಷಕರೇ, ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇವೆ. ದಯವಿಟ್ಟು ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳೊಂದಿಗೆ M D T V Kannada.